ಇಪ್ಪತ್ತು ವರ್ಷಗಳಿಂದ ಕ್ರಿಶ್ಚಿಯನ್ ಮತಕ್ಕೆ ಮತಾಂತರಗೊಂಡಿದ್ದವರು ಮರಳಿ ಸನಾತನ ಧರ್ಮಕ್ಕೆ. ಛತ್ತೀಸ್ಗಢದ ಬಸ್ತಾರ್ ಮತ್ತು ಕಾಂಕೇರ್ನಲ್ಲಿ ಮೂವತ್ತಕ್ಕೂ ಹೆಚ್ಚು ಜನರು ಮೂಲ ಧರ್ಮಕ್ಕೆ ಸೇರ್ಪಡೆ. ಸಾಂಪ್ರದಾಯಿಕ ಸ್ವಾಗತದೊಂದಿಗೆ ಬುಡಕಟ್ಟು ಪ್ರದೇಶದಲ್ಲಿ ಘರ್ ವಾಪಸಿಯ ಮಹತ್ವದ ಬೆಳವಣಿಗೆ. ಗಮನಾರ್ಹ ಬೆಳವಣಿಗೆಯೊಂದರಲ್ಲಿ ಛತ್ತೀಸ್ಗಢದ ಬಸ್ತಾರ್ ಹಾಗೂ ಕಾಂಕೇರ್ನಲ್ಲಿ ನಡೆದ ಘರ್ ವಾಪಸಿ ಕಾರ್ಯಕ್ರಮದಲ್ಲಿ ಹತ್ತು ಕುಟುಂಬಗಳ ಒಟ್ಟು ಮೂವತ್ಮೂರು ಮಂದಿ ಸನಾತನ ಧರ್ಮಕ್ಕೆ ಮರಳಿದರು. ಅದರಲ್ಲಿ ಛತ್ತೀಸ್ಗಢದ ಬಸ್ತಾರ್ನ Jagdalpur ಪಟ್ಟಣದಲ್ಲಿ ನಡೆದ ಘರ್ ವಾಪಸಿ ಕಾರ್ಯಕ್ರಮದಲ್ಲಿ ಮೂರು ಕುಟುಂಬಗಳ ಹನ್ನೊಂದು ಜನರು ತಮ್ಮ ಮೂಲ ಧರ್ಮಕ್ಕೆ ಮರಳಿದ್ದಾರೆ. ಸ್ಥಳೀಯ ದೇವಾಲಯವೊಂದರಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಸುಮಾರು ಎರಡು ದಶಕಗಳ ಹಿಂದೆ ಕ್ರಿಶ್ಚಿಯನ್ ಧರ್ಮವನ್ನ ಸ್ವೀಕರಿಸಿದವರನ್ನ ಜೈಮಾ ದಂತೇಶ್ವರಿ ಮಂತ್ರಗಳ ಘೋಷದೊಂದಿಗೆ ಕೇಸರಿ ವಸ್ತ್ರ ಹಾಗೂ ಶ್ರೀಮದ್ ಭಗವದ್ಗೀತೆಯ ಪ್ರತಿಯನ್ನ ನೀಡಿ ಹಿಂದೂ ಕಾರ್ಯಕರ್ತರು ಸ್ವಾಗತಿಸಿದರು. ಹೀಗೆ ಮೂಲ ಧರ್ಮಕ್ಕೆ ಮರಳಿದ ಇವರು ಸಾಂಪ್ರದಾಯಿಕ ಆಚರಣೆಗಳೊಂದಿಗೆ ಸಾಂಪ್ರದಾಯಿಕ ನಂಬಿಕೆಯೊಂದಿಗೆ ಮತ್ತೆ ಒಂದಾದರು. ತಮ್ಮ ಪೂರ್ವಜರ ಧರ್ಮದೊಂದಿಗೆ ಮತ್ತೆ ಒಂದಾಗಲು ಸಂತೋಷ ವ್ಯಕ್ತಪಡಿಸಿದ ಅವರು ಮತ್ತೆ ಎಂದಿಗೂ ಸನಾತನ ಧರ್ಮವನ್ನ ತೊರೆಯುವುದಿಲ್ಲ ಎಂದು ಪುನರುಚ್ಚರಿಸಿದರು. ಇನ್ನು ಇದೇ ರೀತಿಯ ಬೆಳವಣಿಗೆಯೊಂದರಲ್ಲಿ ಕಾಂಕೇರ್ನ ಬಡೆ ತೆವಡ ಪ್ರದೇಶದ ಶೀತಲ ಮಾತಾ ದೇವಾಲಯದ ಬಳಿ ಆಯೋಜಿಸಲಾದ ಸಭೆಯಲ್ಲಿ ಈವರೆಗೆ ಕ್ರಿಶ್ಚಿಯನ್ ಧರ್ಮವನ್ನ ಪಾಲಿಸುತ್ತಿದ್ದ ಕಾಂಕೇರ್ ಜಿಲ್ಲೆಯ ಏಳು ಕುಟುಂಬಗಳ ಇಪ್ಪತ್ತೆರಡು ಸದಸ್ಯರು ಸನಾತನ ಧರ್ಮಕ್ಕೆ ಮರಳಿದ್ದಾರೆ. ಛತ್ತೀಸ್ಗಢದ ಕಾಂಕೇರ್ನಲ್ಲಿ ಮತಾಂತರ ಚಟುವಟಿಕೆಗಳು ಮತ್ತು ಮತಾಂತರಗೊಂಡ ಬುಡಕಟ್ಟು ಜನಾಂಗದವರ ಸಮಾಧಿ ಕುರಿತು ಇತ್ತೀಚೆಗೆ ನಡೆದ ವಿವಾದದ ನಂತರ ಘರ್ ವಾಪಸಿಯಲ್ಲಿ ಮಹತ್ವದ ಬೆಳವಣಿಗೆಗಳಾಗುತ್ತಿದ್ದು, ಚರ್ಚ್ ನಾಯಕರು ಸೇರಿದಂತೆ ಸುಮಾರು ಅರವತ್ತು ವ್ಯಕ್ತಿಗಳು ಇಲ್ಲಿಯವರೆಗೆ ಸನಾತನ ಧರ್ಮಕ್ಕೆ ಮರಳಿದ್ದಾರೆ ಎಂದು ವರದಿಗಳು ಸೂಚಿಸುತ್ತವೆ. ಛತ್ತೀಸ್ಗಢ ರಾಜ್ಯ, ವಿಶೇಷವಾಗಿ ಬಸ್ತಾರ್ ಮತ್ತು ಸುರ್ಗುಜಾದ ಬುಡಕಟ್ಟು ಜನಸಂಖ್ಯೆಯ ಪ್ರದೇಶಗಳು ಬಹಳ ಹಿಂದಿನಿಂದಲೂ ಅಕ್ರಮ ಮತಾಂತರ ಚಟುವಟಿಕೆಗಳಿಂದ ಪ್ರಭಾವಿತವಾಗಿವೆ. ಇದು ಆಗಾಗ ಸ್ಥಳೀಯರು ಮತ್ತು ಮತಾಂತರ ಚಟುವಟಿಕೆಗಳನ್ನು ಉತ್ತೇಜಿಸುವವರ ನಡುವೆ ವಿವಾದಗಳಿಗೆ ಕಾರಣವಾಗುತ್ತದೆ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯವು ಮತಾಂತರಗೊಂಡ ವ್ಯಕ್ತಿಗಳ ಸಮಾಧಿಗೆ ಸಂಬಂಧಿಸಿದ ವಿವಾದಗಳ ಮೇಲೆ ಹಿಂಸಾತ್ಮಕ ಘರ್ಷಣೆಗಳಿಗೆ ಸಾಕ್ಷಿಯಾಗಿದೆ.